ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿದ್ದಾರೆ, ಯಾವುದು ನಿಮ್ಮ ಭಾಗ್ಯದಲ್ಲಿದೆಯೋ ಅದು ನಿಮಗೆ ಸಿಕ್ಕೇ ಸಿಗುತ್ತದೆ. ಯಾವುದು ನಿನ್ನದಲ್ಲವೋ ಅದು ನೀನು ಎಷ್ಟೇ ಪ್ರಯತ್ನ ಪಟ್ಟರೂ ಅದು ನಿನಗೆ ಸಿಗುವುದಿಲ್ಲ. ಚಿಂತೆ ಬಿಡು, ಜೀವನದಲ್ಲಿ ಏನು ಬರುತ್ತದೆ ಸಂತೋಷದಿಂದ ಧೈರ್ಯದಿಂದ ಸ್ವೀಕರಿಸಬೇಕು. ನಮ್ಮ ಬದುಕೇ ಒಂದು ಹೋರಾಟ ವೀಕ್ಷಕರೇ. ಈ ಹೋರಾಟದಲ್ಲಿ ನಾವು ಮಾಡುವ ಕಾರ್ಯವನ್ನು ಪ್ರಾಮಾಣಿಕವಾಗಿ ಮಾಡಬೇಕು. ಏನು ಆಗಬೇಕೋ ಅದು ಆಗಿಯೇ ತೀರುತ್ತದೆ. ಅದನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಭಗವಂತ ತಡ ಮಾಡಿದರೂ ನ್ಯಾಯವನ್ನು ಕೊಟ್ಟೇ ಕೊಡ್ತಾನೆ, ಆದರೆ ಅನ್ಯಾಯವನ್ನು ಮಾಡುವುದಿಲ್ಲ. ನಿಧಾನ ಆಗುವುದರ ಹಿಂದೆ ಅದ್ಭುತಗಳು ನಡೆಯುತ್ತವೆ. ನಾವು ಕಾದು ನೋಡಬೇಕು ಅಷ್ಟೆ.
ಒಂದು ಮಾತಿದೆ ವೀಕ್ಷಕರೇ, ಒಂದು ಫೇಮಸ್ ಡೈಲಾಗ್ ಇದೆ, ಬೂದಿ ಮುಚ್ಚಿದ ಕೆಂಡದಂತೆ. ಈ ಮಾತು ಕಟಕ ರಾಶಿಯವರಿಗೆ ಪರ್ಫೆಕ್ಟಾಗಿ ಸೂಟ್ ಆಗುತ್ತೆ. ಯಾಕೆಂದರೆ ಕಟಕ ರಾಶಿಯವರ ಮನಸ್ಸಿಗೆ ಆಗಿರುವ ಗಾಯ ಮತ್ತು ಅವರ ಭಾವನೆಗಳ ಮೇಲಾಗಿರುವ ಹಾನಿಯನ್ನು ಹಾಗೂ ಇವರಿಗೆ ಆಗಿರುವ ಮೋಸ ಅವಮಾನವನ್ನು ಇವರು ಎಂದಿಗೂ ಮರೆಯುವುದಿಲ್ಲ. ಕಟಕ ರಾಶಿನಲ್ಲಿ ಹುಟ್ಟಿದವರನ್ನು ಕೇಳಿ, ನಿಮ್ಮ ಆತ್ಮ ಸಂತೋಷ ಎಲ್ಲಿದೆ ಎಂದರೆ ಕುಟುಂಬದಲ್ಲಿ ಮಾತ್ರ ಇರುತ್ತದೆ ಎಂದು ಹೇಳುತ್ತಾರೆ. ಇವರು ಮನೆಯ ಎಲ್ಲ ಸದಸ್ಯರ ಭದ್ರತೆಗಾಗಿ ಯಾವುದನ್ನಾದರೂ ತ್ಯಾಗ ಮಾಡಲು ಹಿಂಜರಿಯುವುದಿಲ್ಲ. ಕಟಕ ರಾಶಿಯವರ ಬಹುದೊಡ್ಡ ವರ ಯಾವುದೆಂದರೆ ಈ ರಾಶಿಯವರು ಜಗತ್ತಿನಲ್ಲಿ ಎಲ್ಲಕ್ಕಿಂತ ಹೆಚ್ಚಾಗಿ ತಮ್ಮ ಮನೆ ಮತ್ತು ಕುಟುಂಬವನ್ನು ತುಂಬ ಪ್ರೀತಿಸುತ್ತಾರೆ. ಕಟಕ ರಾಶಿಯವರು ತಮ್ಮ ನಿಜವಾದ ಭಾವನೆಗಳನ್ನು ವ್ಯಕ್ತಪಡಿಸಲು ತುಂಬ ಕಷ್ಟಪಡುತ್ತಾರೆ ಮತ್ತು ತಮ್ಮ ಆಂತರಿಕ ಜಗತ್ತನ್ನು ರಕ್ಷಿಸಿಕೊಳ್ಳಲು ಗಟ್ಟಿತನವನ್ನು ತೋರಿಸುತ್ತಾರೆ. ಕರ್ಕಾಟಕ ರಾಶಿಯವರು ಭಾವನೆಗಳಿಂದ ತುಂಬಿರುತ್ತಾರೆ. ಇವರು ಹೊರಗಡೆ ಎಷ್ಟೇ ನಗುತ್ತಿದ್ದರೂ ಒಳಗೆ ಭಾರೀ ಭಾವನೆಗಳ ಅಲೆನೇ ನಡೆಯುತ್ತಿರುತ್ತದೆ. ಇವರು ಎಲ್ಲರ ಭಾವನೆಗಳನ್ನು ಗ್ರಹಿಸುತ್ತಾರೆ. ಹೊರಗಡೆ ತುಂಬ ಬಲಿಷ್ಠ, ಧೈರ್ಯವಂತ ಮತ್ತು ಗಂಭೀರ ವ್ಯಕ್ತಿ ಹಾಗೆ ಕಾಣಿಸಿದರೂ ಅವರಲ್ಲಿ ತುಂಬ ನಾಜೂಕಾದ ಹೃದಯ ಇರುತ್ತದೆ. ಇವರು ತಮ್ಮೊಳಗೆ ಬಚ್ಚಿಟ್ಟಿರುವ ನಿಜವಾದ ಸ್ವಭಾವವನ್ನು ಎಲ್ಲರಿಗೂ ತೋರಿಸೋದಿಲ್ಲ. ಕಟಕ ರಾಶಿಯವರು ಯಾರನ್ನಾದರೂ ಒಪ್ಪಿಕೊಳ್ಳುವ ಮೊದಲು ಹಲವು ಬಾರಿ ಯೋಚನೆ ಮಾಡಿ ಪರೀಕ್ಷಿಸುತ್ತಾರೆ. ನಂಬಿದ ಮೇಲೆ ಮಾತ್ರ ತಮ್ಮ ಹೃದಯವನ್ನು ತೆರೆದಿಡುತ್ತಾರೆ. ಕರ್ಕಾಟಕ ರಾಶಿಯವರು ಪೂರ್ಣ ಭಾವನಾತ್ಮಕ ನೆನಪಿನಲ್ಲಿ ಬದುಕುತ್ತಾರೆ. ಹಳೆಯ ಫೋಟೋಗಳು, ಹಳೆಯ ಸಂದೇಶಗಳು, ಉಡುಗೊರೆಗಳು ಇವರಿಗೆ ಭಾವನೆಗಳ ಚಿಹ್ನೆ ಅಂತಲೇ ಹೇಳ್ಬೋದು.
ಹಳೆಯ ನೆನಪುಗಳನ್ನು ಹಿಡಿದಿಟ್ಟುಕೊಳ್ಳುವುದು ಇವರ ನೈಸರ್ಗಿಕ ಸ್ವಭಾವ ವೀಕ್ಷಕರೇ. ಹಳೆಯ ಸಂತೋಷ ಅಥವಾ ನೋವಿನ ಕ್ಷಣಗಳನ್ನು ಮರೆಯುವವರಲ್ಲ ಇವರು. ಅಂತರಂಗದಲ್ಲಿ ಒಂಟಿತನ ಮತ್ತು ಮೌನ ಅಂದರೆ ಇವರಿಗೆ ತುಂಬ ಇಷ್ಟ ಆಗುತ್ತದೆ. ಕಟಕ ರಾಶಿಯವರ ದೊಡ್ಡ ಶತ್ರು ಅವರದೇ ಕಾಳಜಿಯ ಗುಣ. ಇವರು ಇತರರ ಬಗ್ಗೆ ಅತಿಯಾಗಿ ಕಾಳಜಿಯನ್ನು ವಹಿಸುತ್ತಾರೆ, ದಯೆಯಿಂದ ಹೇಳುತ್ತಾರೆ. ಆದರೆ ಅದರಿಂದಲೇ ಇವರು ತುಂಬ ನೋವನ್ನು ಅನುಭವಿಸುತ್ತಾರೆ. ಹಾಗೆ ತುಂಬ ಸಲ ಮೋಸಕ್ಕೆ ಒಳಗಾಗುತ್ತಾರೆ. ಕಟಕ ರಾಶಿಯವರು ನಿಜವಾದ ಭಾವನಾತ್ಮಕ ಶಕ್ತಿಯ ಒಂದು ಪ್ರತಿರೂಪ ಅಂತಲೇ ಹೇಳ್ಬೋದು. ಇವರು ಪ್ರೀತಿ, ಕುಟುಂಬ, ಭದ್ರತೆ ಮತ್ತು ನಂಬಿಕೆಗೆ ಅಗ್ರಗಣ್ಯ ಅಂತಲೇ ಹೇಳ್ಬೋದು. ಕಟಕ ರಾಶಿಯವರನ್ನು ಯಾರಾದರೂ ಒಮ್ಮೆ ಅರ್ಥ ಮಾಡಿಕೊಂಡರೆ ಬದುಕಿನಲ್ಲಿ ಶಾಶ್ವತ ಬೆಂಬಲವನ್ನು ನೀಡುತ್ತಾರೆ. ಕೊನೆ ತನಕ ಕೈ ಬಿಡಲ್ಲ. ನಿಯತ್ತಿಗೆ ಇನ್ನೊಂದು ರಾಶಿನೇ ಅದು ಕರ್ಕಾಟಕ ರಾಶಿ ಅಂತಲೇ ಹೇಳ್ಬೋದು ವೀಕ್ಷಕರೇ. ಕರ್ಕಾಟಕ ರಾಶಿಯವರು ತಮ್ಮ ಮನಸ್ಸಿನ ಮಾತುಗಳನ್ನು ಎಲ್ಲರೊಂದಿಗೆ ಹಂಚಿಕೊಳ್ಳೋದಿಲ್ಲ. ತಾವು ತುಂಬ ನಿಕಟ ಸಂಬಂಧದಲ್ಲಿರುವವರಿಗೆ ಮಾತ್ರ ನಿಜವಾದ ಭಾವನೆಯನ್ನು ತೋರಿಸುತ್ತಾರೆ. ಕರ್ಕಾಟಕ ರಾಶಿಯವರು ಮೇಲುನೋಟಕ್ಕೆ ಎಷ್ಟೇ ಶಾಂತವಾಗಿ ಕಾಣಿಸಿಕೊಂಡರೂ ಅವರು ಕೋಪಗೊಂಡಾಗ ತುಂಬ ಭಯವನ್ನು ಹುಟ್ಟಿಸುತ್ತಾರೆ. ಇವರನ್ನು ಕಂಟ್ರೋಲ್ ಮಾಡೋದಕ್ಕೆ ಆಗೋದಿಲ್ಲ. ಕರ್ಕಾಟಕ ರಾಶಿಯವರು ಎಲ್ಲರೊಂದಿಗೂ ಕ್ಲೋಸ್ ಆಗುವುದಿಲ್ಲ. ಯಾರನ್ನಾದರೂ ಆಯ್ಕೆ ಮಾಡುತ್ತಾರೆ, ಅವರಿಗೆ ಮಾತ್ರ ತಮ್ಮ ನಿಜವಾದ ಚರಿತ್ರೆಯನ್ನು ತೋರಿಸುತ್ತಾರೆ. ಇನ್ನೊಂದು ಬಲವಾದ ವರ ಯಾವುದೆಂದರೆ ಇವರು ಅಲೌಕಿಕ ಪ್ರಜ್ಞೆಯನ್ನು ಹೊಂದಿರುತ್ತಾರೆ. ಇತರರ ಮನಸ್ಸಿನಲ್ಲಿ ಏನಿದೆ ಎಂದು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಕರ್ಕಾಟಕ ರಾಶಿಯವರು ಒಂದು ನಿಮಿಷದಲ್ಲಿ ಒಂದು ಪದವನ್ನು ಕಥೆಯಾಗಿ ಪರಿವರ್ತಿಸಬಲ್ಲ ಸಾಮರ್ಥ್ಯ ಇವರಿಗಿರುತ್ತದೆ. ಆದ್ದರಿಂದ ಕರ್ಕಾಟಕ ರಾಶಿಯವರನ್ನು ಒನ್ ಮ್ಯಾನ್ ಆರ್ಮಿ ಅಥವಾ ಸೃಜನಶೀಲ ವ್ಯಕ್ತಿಗಳೆಂದು ಕರೆಯುವುದು ತಪ್ಪಲ್ಲ ವೀಕ್ಷಕರೇ. ಇದು ಕರ್ಕಾಟಕ ರಾಶಿಯವರ ಬಗ್ಗೆ ಮಾಹಿತಿಯನ್ನು ತಿಳಿಸಿಕೊಟ್ಟೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ ವೀಕ್ಷಕರೇ.